ಒಂದೇ ಒಂದು ಫಸ್ಟ್ ಸ್ಟಾರ್ಟ್ ವಿತ್ ಇವ್ ಇವರಿಂದ ಸ್ಟಾರ್ಟ್ ಮಾಡ್ತೀನಿ ಫಾದರ್ ಇಂದ ಸ್ಟಾರ್ಟ್ ಮಾಡ್ಬೇಕು ಆಕ್ಚುಲಿ ಲಂಕೇಶ್ ಅವರು ನಿಮ್ಗೆಲ್ಲ ಗೊತ್ತಿಲ್ಲ ಲಂಕೇಶ್ ಅಂದ್ರೆ ಫೈರ್ ಬ್ರ್ಯಾಂಡ್ ಇದ್ದಂಗೆ ಅಂತವ್ರ ಸುಪುತ್ರ ಇಂದ್ರಜಿತ್ ಅವರು ಇವ್ರು ಯಾರಿಗಲ ಪ್ಲಾನ್ ಮಾಡ್ತಾರೆ ಅಂದ್ರೆ ಆಮೇಲೆ ಇನ್ನೊಂದೇನಂದ್ರೆ ಅವ್ರ ಹ್ಯಾಂಡ್ ಎ ಗೋಲ್ಡನ್ ಹ್ಯಾಂಡ್ ಅಂತ ಇವರು ದೀಪಿಕಾ ಪಡ್ಕೋಣಿಗೆ ಫಸ್ಟ್ ಟೈಮ್ ಒಂದ್ ಬ್ರೇಕ್ ಕೊಟ್ಟರು ಅವ್ರ ಇವಾಗ ಎಲ್ಲಿದ್ದಾರೆ ಸ್ಟಾರ್ ಆಗ್ಬಿಟ್ಟಿದ್ದಾರೆ ಆಮೇಲೆ ನೋಡಿ ಇವ್ರ ಮಗ ಇವನು ಯಾವ್ದಾರ ದೃಷ್ಟಿಲಿ ಇರ್ತಾನೆ ಅನ್ಸುತ್ತೆ ಇವನು ಮೋಸ್ಟ್ಲಿ ಬಾಲಿವುಡ್ ಹಾಲಿವುಡ್ ಅಲ್ಲ ಇರಿಸ್ಕೊಳಕ್ಕೆ ನಿಮ್ ಕೈಲಿ ಸಾಧ್ಯ ಇದೆ ಓಕೆನಾ ಸುಮ್ಮನೆ ನೋಡ್ಬಿಟ್ಟು ಚಪ್ಪಾಳೆ ತಟ್ಟಕ ಯೋಚನೆ ಮಾಡ್ತಾ ಇದ್ದೀರಾ ಚಪ್ಪಾಳೆ ತಟ್ಟಿ ಎಂಜಾಯ್ ಮಾಡಿ ಆಮೇಲೆ ನೋಡಿ ಈ ಜನರೇಷನ್ ಈ ತರ ಇಂತ ಅದ್ಭುತವಾದ ಪೇರ್ಗಳು ನಾವು ಕನ್ನಡ ಇಂಡಸ್ಟ್ರಿ ಉಳ್ಕೊಬೇಕು ಅಂದ್ರೆ ನೀವುಗಳೆಲ್ಲ ನಿಮ್ಗಳ ಕೈ ಮಾತ್ರ ಸಾಧ್ಯ ನಿಲ್ಲೇ ಇರಿಸ್ಕೊಳಕ್ಕೆ ಇರ್ಸ್ಕೊಳ್ತೀರಾ ಏನಪ್ಪ ಎಲ್ಲ ಇರ್ಸ್ಕೊಳ್ತೀರಾ ಅವ್ರನ್ನ ನೋಡ್ಬೇಕ ಚಿತ್ರ ಓಕೆನಾ ಈ ಮುಂದಿನ ಜನರೇಷನ್ ಹೀರೋಗಳು ನಮ್ಮ ಕನ್ನಡ ಹೀರೋಗಳು ಹಿಂಗಿರ್ಬೇಕು ಆಮೇಲೆ ನನಗೆ ಅನ್ಸಿದ್ದು ಅಂದ್ರೆ ಇವರು ನೋಡಿದಾಗ ಆ ಬ್ಯೂಟಿ ಸ್ಮಾರ್ಟ್ನೆಸ್ ಎಲ್ಲ ಎಲ್ಲಿ ಬರುತ್ತೆ ಗೊತ್ತಾ ಎಲ್ ಬರುತ್ತೆ ಹೇಳಿ ಇದೆಯಲ್ಲ ಅಲ್ಲಿ ಬ್ಯೂಟಿ ನೋಡಿ ಮುಖ ನೋಡಿ ಎಷ್ಟು ಇನ್ನೋಸೆಂಟ್ ಆಗಿದೆ ನೋಡಿ ಹುಡುಗಿ ನೋಡಿ ಬಟ್ ಈ ಹುಡುಗಿ ಬಹಳ ಬಹಳ ಸೂಪರ್ ಆಗಿ ಮಾತಾಡ್ತೀಯಮ್ಮ ಏನ್ ಮಾತಾಡ್ತೀನಿ ನಿಜವಾಳ ಆಶ್ಚರ್ಯ ಆಯ್ತು ಅಷ್ಟಿನ ನಂಬಕ್ ಆಗ್ತಾ ಇಲ್ಲ ಸೂಪರ್ ಏನಪ್ಪಾ ಇವರಿಗೆ ನಾನೆಲ್ಲ ವಿಶ್ ಮಾಡೋದು ನೀವೆಲ್ಲ ವಿಶ್ ಮಾಡಬೇಕು ಓಕೆನಾ ಮಾಡ್ತೀರಾ ಖಂಡಿತ ತಾನೆ ಫಸ್ಟ್ ಡೇ ಫಸ್ಟ್ ಶೋ ಓಕೆ ಏನ್ ಒಳ್ಳೇದಾಗ್ಲಿ ಎಲ್ಲರಿಗೂ ಯುವ ಯುವ ಯು ಇ ಅಂತ ನಾನು ಸಿನಿಮಾ ಮಾಡಿದ್ದೀನಿ ಅದು ಸದ್ಯನೇ ರಿಲೀಸ್ ಆಗುತ್ತೆ ಇಂಥ ಪಿಕ್ಚರ್ ನೋಡಿದಾಗ ನಮಗೂ ಖುಷಿ ಅಜ್ಮೇಲೆ ಸಿನಿಮಾ ಬರೋಣ ಅಂತ ಓಕೆ ಅದಕ್ಕೆಲ್ಲ ಕಾರಣ ನೀವು ಓಕೆನಾ ಐ ಲೈಕ್ ಇಟ್ ಐ ಲೈಕ್ ಕಲೆ ಇಲ್ಲದ ಕಲೆ ಇಲ್ಲ ಕಾಂತ ಕಲೆಗೆ ಬೆಲೆ ಕಟ್ಟುವ ತಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ